ಎಲ್ರಿಗೂ ನಮಸ್ಕಾರ. ಇತ್ತೀಚಿನ kannada ಚಿತ್ರಗಳಲ್ಲಿ ಅಮ್ಮನ ಪಾತ್ರ ಅಂದ್ರೆ ಹರಿಣಿ ಮೇಡಮ್ ಜ್ಞಾಪಕ ಆಗ್ತಾರೆ. ಕಾರಣ ನಾನು ಬಜರಂಗಿಲೂ ನೋಡಿದ್ದೀನಿ. ಮೊನ್ನೆ ರೀಸೆಂಟ್ ಆಗಿ ಟ್ರೈಲರ್ ಕೂಡ ಲಾಂಚ್ ಆಯ್ತು, ಕೆರೆ ಬೇಟೆ ಅಂತ, ಅದರಲ್ಲಿ ಕೂಡ ಕಾಣಿಸ್ಕೊಂಡ್ರು ಆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಜೊತೆಗೆ. ಹಾಗೆ ಇವತ್ತು ಅಂದ್ರೆ ಮಾರ್ಚ್ ಹದಿನೈದಕ್ಕೇನೆ I think Harini madam ಅವ್ರದ್ದು ಫಿಲ್ಮ್ ಫೆಸ್ಟಿವಲ್ ಅನ್ಸುತ್ತೆ. ಮಾರ್ಚ್ ಹದಿನೈದಕ್ಕೆ ಒಂದು ಮೂರ್ನಾಲ್ಕು ಫಿಲ್ಮ್ಗಳು ಬರ್ತಾ ಇದೆ. ಹಾಗಾಗಿ ಅಮ್ಮನ್ ಮಾತಾಡ್ಸೋಣ, ಲೈಕ್ ಹೆಂಗಿತ್ತು ಈ ಒಂದು ಲೈನ್ ಮ್ಯಾನ್ ಎಕ್ಸ್ಪೀರಿಯನ್ಸ್ ಅಂತ. ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ಆರಾಮ್. ನೀವ್ ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ. ಏನ್ ma'am line man?
Line man ಅಂದ್ರೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ನಡೆಯುವಂತಹ ಒಂದು ಪ್ರಮುಖವಾದ ವ್ಯಕ್ತಿ ಅಂದ್ರೆ ಲೈನ್ ಮ್ಯಾನ್. ಅವ್ರಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ನಿಜ, ಹೌದು.
ನೀವ್ ಅವಾಗಿಂದ ಕೇಳ್ತಾನೆ ಇದ್ದೀರಾ, ಬೈಕೋತಾರೆ ಏನಾದ್ರು ಕರೆಂಟ್ ಹೋದ್ರೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ತಾಯಂದ್ರಿಗೆ ಏನ್ ಕನ್ಸರ್ನ್ ಅಂದ್ರೆ ಎಕ್ಸಾಮ್ ಟೈಮಲ್ಲಿ ಯಾಕೆ ಕರೆಂಟ್ ತೆಗಿತಾರೆ ಅನ್ನೋದೊಂದು ಮೇಜರ್ ಕ್ವೆಶ್ಚನ್.
ಹ್ಮ್ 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 ಹೌದು
ಆವಾಗ ನಾವು ಖಂಡಿತವಾಗ್ಲೂ ಅಯ್ಯೋ ಎಕ್ಸಾಮ್ ಅಲ್ಲಪ್ಪ. ಇವಾಗ ಆ ಅದೇ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಒಂದು cinema ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ನಿಜವಾದ ಬದುಕು ಹೇಗಿರುತ್ತೆ ಅಂತ ಒಬ್ಬ ಲೈನ್ ಮ್ಯಾನ್ಗೆ ತಾಯಿ ಆದಾಗ ಆಕೆ ಹೇಗ್ ಫೀಲ್ ಮಾಡ್ತಾಳೆ ತನ್ನ ಮಗನನ್ನ, ಅಥವಾ ಏನಾದ್ರೂ ಒಂದು ಊರಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಅಥವಾ ಏನೋ ಒಂದು ಕನ್ಸರ್ನ್ ತೊಂದರೆ ಇದ್ರೆ ತನ್ನ ಮಗ ಅದಕ್ಕೆ ಸ್ಪಂದಿಸ್ತಾ ಇದ್ರೆ ಹೇಗೆ ಅವಳು ಕೂಡ ಅದಕ್ಕೆ ಸಹಪಾಠಿ ಆಗ್ತಾಳೆ, ಅವಳು ಕೂಡ ಹೇಗೆ ಅವನ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಾಳೆ, ಅವನ್ ಗೆದ್ದಾಗ ಅವಳು ಖುಷಿ ಪಡ್ತಾಳೆ, ಆ ಥರ ಒಂದು ಇದಿತ್ತು.
ಹ್ಮ್ ಹೌದು. ಹ್ಮ್ ಹ್ಮ್ ನಿಜ. ಹ್ಮ್
ಹಾಗಾಗಿ ತುಂಬಾನೇ ಖುಷಿ ಆಯ್ತು.
ಆ ಜಯಶ್ರೀ ಅಮ್ಮ ಕೂಡ ನಟಿಸಿದ್ದಾರೆ.
ಹೌದು ಹೌದು, ಅಯ್ಯೋ ಅವ್ರನ್ನ ನೋಡೋದೇ ಒಂದು ಭಾಗ್ಯ.
ನಿಜ.
ಅವ್ರ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಳ್ಳೋದು. ಆ್ಯಂಡ್ ಅವ್ರು ನಿಜವಾಗ್ಲೂ ಅವ್ರ ಡೈಲಾಗ್ ಡೆಲಿವರಿ, ಅವ್ರ ಆ್ಯಕ್ಟಿಂಗ್ ಮಾಡ್ತಾ ಇದ್ರೆ ಆ್ಯಕ್ಟ್ ಮಾಡಲ್ಲ ಅವರು, ಸಹಜವಾಗಿ ಇರ್ತಾರೆ, ಸಹಜವಾಗಿ ಇರ್ತಾರೆ.
ಹ್ಮ್ ಅಲ್ವಾ? ನಿಜ ನಿಜ.
ಲಿಟ್ರಲಿ ನಾವು ಸೀನಲ್ಲಿ ಶಾರ್ಟಲ್ಲಿ ಇಲ್ಲ ಅಂದ್ರೂ ಕೂಡ ನಾವು ಹೀಗೆ ಮಂತ್ರಮುಗ್ಧರಾಗಿ ಅವ್ರನ್ನ ನೋಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅವರು ಆ ಡೈಲಾಗ್ ಹೇಳ್ತಾ ಇದ್ದಿದ್ ರೀತಿ ಆಗಿರ್ಬೋದು, ಅವರು ಯಾವ ರೀತಿ ನಡ್ಕೊಳ್ತಾ ಇದ್ರು, ಎಸ್ಪೆಷಲಿ ಒಂದು ಪರ್ಟಿಕ್ಯುಲರ್ ಫುಲ್ ಇಡೀ ಪಂಚಾಯಿತಿ ಕಟ್ಟೆಯಲ್ಲಿ ಇಡೀ ಊರನ್ನ ಅಡ್ರೆಸ್ ಮಾಡಿ ಅವರು ಮಾತಾಡ್ತಾರೆ.
ಆಸಮ್.
ಅದು ತುಂಬಾನೇ ಒಂದು ಹಾರ್ಟ್ ಟಚಿಂಗ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅವ್ರ ಬಾಯಲ್ಲಿ kannada ಕೇಳೋದೇ ಖುಷಿ.
ತುಂಬಾನೇ ಖುಷಿ ಆಯ್ತು. ಅಯ್ಯೋಯ್ಯೋ ತುಂಬಾನೇ ಖುಷಿ. ಅವರು ಒಂದಾನೊಂದ್ ಕಾಲದಲ್ಲಿ ದೊಡ್ಡ ದೊಡ್ಡ ನಾಯಕ ನಟಿಯರಿಗೆ ಧ್ವನಿಯನ್ನ ನೀಡಿದಂತವ್ರು.
ಹೌದು, ಧ್ವನಿಯನ್ನು ನೀಡಿದ್ದಾರೆ.
ಹೌದು.
ಹೌದು, ದುರ್ಗಿ ಅನ್ನೋ ಚಿತ್ರಕ್ಕೆ ಹಾಡಾಡಿದ್ದಾರೆ. ಆಮೇಲೆ ವಿಷ್ಣು ಸರ್ದು ಎಷ್ಟೋ ಮೂವಿಗಳಿಗೆ ಹಾಡಾಡಿದ್ದಾರೆ.
ಎಸ್ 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 ಎಸ್
ಬರ್ತಾ ಇರೋ ಚಿತ್ರಗಳಲ್ಲಿ ಹರಿಣಿ ಮೇಡಮೇ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊತಿದ್ದಾರೆ.
<laughs> ನಂಗೆ ಏನ್ ಹೇಳ್ಬೇಕು ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ನನಗೆ ಈ ಅವಕಾಶಗಳನ್ನ ಕೊಡ್ತಾ ಇರೋದಕ್ಕೆ.
ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಹ್ಮ್
ಆ ಎಲ್ಲ ಇದನ್ನ ನನಗೆ ಕೊಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನನ್ನನ್ನ ಈ ತರ ಆ ಸ್ವೀಕಾರ ಮಾಡ್ತಾ ಇರುವಂತಹ ನಮ್ಮ ಕರ್ನಾಟಕದ ಜನತೆಗೂ ಕೂಡ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಇದೇ ರೀತಿ ನಾನು ನಿಮ್ ಜೊತೆಗೆ ಇದೇ ತರ ನಿಮ್ಮನ್ನೆಲ್ಲ ಮನರಂಜಿಸ್ಬೇಕು ಅನ್ನೋ ಆಶಯದೊಂದಿಗೆ ಮಾರ್ಚ್ ಹದಿನೈದು ನಮ್ಮ ಲೈನ್ ಮ್ಯಾನ್ ನಿಮ್ಮೆಲ್ಲರನ್ನ ಕನೆಕ್ಟ್ ಮಾಡೋದಕ್ಕೆ ಬರ್ತಾ ಇದ್ದಾನೆ. ನಾವು ನೀವು ಸೇರಿ ಲೈನ್ ಮ್ಯಾನ್ ಅಲ್ಲಿ ಒಂದಾಗೋಣ, ಒಳ್ಳೆ ಕನೆಕ್ಷನ್ ಅನ್ನ ಡೆವಲಪ್ ಮಾಡ್ಕೊಳ್ಳೋಣ. Thank you. ಎಲ್ಲ ಬೆಂಗಳೂರಿಯನ್ಸು ಹೇಗೆ ಅಂದ್ರೆ ಯಾವುದೇ ನಾನ್ ಬೆಂಗಳೂರಿಯನ್ ಬಂದ್ರು ಅವರು ನಾನ್ ಬೆಂಗಳೂರಿಯನ್ ಅನ್ನೋ ಥರ ಮಾಡ್ತಾರೆ. ಅಷ್ಟು ಒಂದು ವಿಶಾಲ ಹೃದಯ ನಮ್ಮ ಬೆಂಗಳೂರಿನವ್ರದ್ದು.
ಹೌದು,
ನಾವು ನೀವು ಎಲ್ಲ ಕೂಡಿ ಈ ಒಂದು ಏನಿದೆ ನಮ್ಮ ಆ, ರಾಜ್ಯ ಆಗಿರಬಹುದು, ದೇಶ ಆಗಿರಬಹುದು, ಸಮಾಜ ಆಗಿರಬಹುದು, ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಣ, ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳೋಣ.
ಮುಂದೆ ಬರುವಂಥ ಎಲ್ಲ ಚಿತ್ರಗಳಿಗೂ ಆಲ್ the best ಹೇಳ್ತೀನಿ. Thank you so much.
Thank you, thank you so much.